ಜೈ ಭೀಮ್, ನಮಸ್ಕಾರ. ನಾನು ನಿಮ್ಮ ಆಶಾ ಸಂತೋಷ್ ಮೂಡಿಗೆರೆ. ಭ್ರಷ್ಟರ ಎದೆಯಲ್ಲಿ ನಡುಕ ಹುಟ್ಟಿಸಿ ಸಾಮಾನ್ಯ ಜನರ ಹಕ್ಕಿಗಾಗಿ ಹೋರಾಡುವ ಅಕ್ಷರ ಆಯುಧದ ರೂವಾರಿ, ಮಾಹಿತಿ ಹಕ್ಕು ಕಾರ್ಯಕರ್ತರ ವೇದಿಕೆಯ ರಾಷ್ಟ್ರೀಯ ಅಧ್ಯಕ್ಷರಾದ ಹನುಮಂತರಾಯಪ್ಪ ವಿ ಅವರ ಜನ್ಮದಿನದ ವಿಶೇಷ ಸಂಚಿಕೆಗೆ ಸ್ವಾಗತ. ಕೇವಲ ಅಧಿಕಾರಕ್ಕಾಗಿ ಹಂಬಲಿಸುವವರ ನಡುವೆ ಜನಸಾಮಾನ್ಯರ ಹಕ್ಕುಗಳ ರಕ್ಷಣೆಗಾಗಿ ಮಾಹಿತಿ ಹಕ್ಕು ಎಂಬ ಶಕ್ತಿಯನ್ನು ಜನರಿಗೆ ತಲುಪಿಸಿದ ಧೀಮಂತ ನಾಯಕ ಇವರು. ಕಾನೂನಿನ ಚೌಕಟ್ಟಿನಲ್ಲಿ ನಿಂತು ಭ್ರಷ್ಟಾಚಾರದ ವಿರುದ್ಧ ಸಮರ ಸಾರಿದವರು. ಇವರ ಲೇಖನಿ ಮತ್ತು Rti ಅರ್ಜಿಗಳು ಎಷ್ಟೋ ಅನ್ಯಾಯಗಳನ್ನ ಸರಿಪಡಿಸಿವೆ ಎನ್ನುವುದಕ್ಕೆ ಇವರ ಸುದೀರ್ಘ ಹೋರಾಟವೇ ಸಾಕ್ಷಿ. ಮಾಹಿತಿ ಹಕ್ಕು ಕಾರ್ಯಕರ್ತರ ವೇದಿಕೆಯನ್ನು ರಾಷ್ಟ್ರೀಯ ಮಟ್ಟದಲ್ಲಿ ಕಟ್ಟಿ ಬೆಳೆಸಿದ ಹನುಮಂತರಾಯಪ್ಪನವರು ಸಾವಿರಾರು ಜನರಿಗೆ ದಾರಿದೀಪವಾಗಿದ್ದಾರೆ. ಇವರ ನಾಯಕತ್ವದಲ್ಲಿ ಈ ವೇದಿಕೆ ಇಂದು ಶೋಷಿತರ ಧ್ವನಿಯಾಗಿ ಬದಲಾಗಿದೆ. ಕೇವಲ ಕಾಗದದ ಮೇಲಿನ ಹೋರಾಟವಲ್ಲ, ಜನರ ಕಣ್ಣೀರು ಒರೆಸುವ ಮಾನವೀಯ ಗುಣ ಇವರದ್ದು. ಅಂಬೇಡ್ಕರ್ ಅವರ ತತ್ವಗಳನ್ನು ಮೈಗೂಡಿಸಿಕೊಂಡು ಸಮಾನತೆಯ ಹಾದಿಯಲ್ಲಿ ನಡೆಯುತ್ತಿರುವ ಚೇತನ ಇವರು. ಹಗಲಿರುಳು ಸಮಾಜದ ಚಿಂತನೆಯಲ್ಲಿ ತೊಡಗಿರುವ ಇವರ ಶಿಸ್ತು ಮತ್ತು ಕಾರ್ಯವೈಖರಿ ಯುವ ಸಮುದಾಯಕ್ಕೆ ಮಾದರಿ. ಅಧಿಕಾರವಿಲ್ಲದಿದ್ದರೂ ಜನರ ಪ್ರೀತಿಯೇ ತಮಗೆ ದೊಡ್ಡ ಅಧಿಕಾರ ಎಂದು ನಂಬಿದವರು ನಮ್ಮ ಹನುಮಂತರಾಯಪ್ಪನವರು. ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ, ಬಾಬಾ ಸಾಹೇಬರ ಈ ಮೂರು ಮಂತ್ರಗಳನ್ನು ಸದಾ ಪಾಲಿಸುತ್ತಾ ಅನ್ಯಾಯ ಕಂಡಾಗ ಸಿಡಿದೇಳುವ ಕೆಚ್ಚೆದೆಯ ಕಲಿ ಇವರು. ಇಂದು ಇವರ ಜನ್ಮದಿನದ ಸಂಭ್ರಮ. ರಾಜ್ಯಾದ್ಯಂತ ಇರುವ ಅಭಿಮಾನಿಗಳು ಮತ್ತು ಸಂಘಟನೆಯ ಕಾರ್ಯಕರ್ತರು ತಮ್ಮ ನೆಚ್ಚಿನ ನಾಯಕನಿಗೆ ಶುಭ ಹಾರೈಸುತ್ತಿದ್ದಾರೆ. ಹನುಮಂತರಾಯಪ್ಪ ವಿ ಅವರಿಗೆ ಭಗವಂತ ಮತ್ತು ಬಾಬಾ ಸಾಹೇಬರ ಆಶೀರ್ವಾದ ಸದಾ ಇರಲಿ. ಆರೋಗ್ಯ, ಆಯುಷ್ಯ ಮತ್ತು ನೆಮ್ಮದಿ ನಿಮ್ಮದಾಗಲಿ ಎಂದು Jaibhim Reportings ಪರವಾಗಿ ತುಂಬು ಹೃದಯದ ಶುಭಾಶಯಗಳನ್ನ ಕೋರುತ್ತೇನೆ. ಹೋರಾಟದ ಹಾದಿ ನಿಮ್ಮದಾಗಲಿ, ಗೆಲುವು ಸದಾ ನಿಮ್ಮದಾಗಲಿ. ಜೈ ಭೀಮ್, ಜೈ ಸಂವಿಧಾನ.